ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಅವನೇನು ಮಾಡ್ತಾನೆ, ಶ್ರುತಾಯುಧ ಎಳೆದವನು ಆ ಗದೆಯಿಂದ ಕೃಷ್ಣನಿಗೆ ಹೊಡಿತಾನೆ ಅದನ್ನು. ಕೃಷ್ಣ ಅದನ್ನು ತಲೆಗೆ ಬೀಳದೇ ಇದ್ದ ಹಾಗೆ ಭುಜದ ಮೇಲೆ ಬೀಳುವಂತೆ ಮಾಡ್ಕೋತಾನೆ. ಅವನು ಕೃಷ್ಣನಿಗೇನಾಗೋಲ್ಲ ಅದು. ಆದರೆ ಒಂದು ವಿಚಿತ್ರ ಆಗ್ಬಿಡತ್ತೆ. ರಾಜವಂಶಜರವರು, ಬಾಹು ಬಲವೂ ಇದ್ದವರು. ಅವರೇನಂದರೆ ಅವರಿಗಿಬ್ಬರಿಗೂ ಮೊದಲಿನಿಂದ ಅರ್ಜುನನ ಮೇಲೆ ಒಂದು ಸ್ಪರ್ಧೆ.
ಓಕೆ.
ಅರ್ಜುನಿಗೂ ಅವರಿಗೂ ಯಾವ ಸಂಬಂಧವೂ ಇಲ್ಲ, ಆದರೆ ಒಂದು ಇರತ್ತಲ್ಲ, ಇವನನ್ನು ಸೋಲಿಸ್ಬೇಕು ಅಂತ ಒಂದಿರತ್ತಲ್ಲ ಎಲ್ಲ ಕ್ಷೇತ್ರಗಳಲ್ಲೂ. ಶ್ರುತಾಯು ಇದನ್ನು ಮಾಡ್ತಾ ಇದ್ದಾಗ ಅಚ್ಯುತಾಯು ಒಂದು ಶೂಲವನ್ನು ಅರ್ಜುನನಿಗೆ ಎಸಿತಾನೆ ಜೋರಾಗಿ. ಅದು ಬಂದು ಹೊಕ್ಕತ್ತೆ ಅರ್ಜುನನಿಗೆ, ಸಿಂಹನಾದ ಆಗತ್ತೆ ಆ ಕಡೆಯಲ್ಲಿ. ಅರ್ಜುನ ಸತ್ತ ಅಂತಲೇ. ಅಂದರೆ ಇಲ್ಲಿ ಕೃತವರ್ಮನನ್ನು ಕೊಲ್ಲೋದಕ್ಕೆ ಸಾಧ್ಯ ಇತ್ತು, ಅರ್ಜುನ ಕೊಲ್ಲಲಿಲ್ಲ. ಆದರೆ ಶ್ರುತಾಯುಧ ಬಂದಾಗ, ಶ್ರುತಾಯು ಬಂದಾಗ, ಅಚ್ಯುತಾಯು ಬಂದಾಗ, ಅಯುತಾಯು ಬಂದಾಗ, ದೃಢಾಯು ಬಂದಾಗ ಅರ್ಜುನ ಕೊಲ್ತಾ ಹೋದ ಅಂತ. ಸಂಬಂಧಿಕರು ಅಂತಂದಾಗ ಅರ್ಜುನ ನೋಡೋದು ಬೇರೆನೆ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೊತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
14ನೇ ದಿನದ ಯುದ್ಧದ ಆರಂಭದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನಾವು ನೋಡಿದ್ವಿ. ಬಹುಶಃ ಅಂದರೆ ಕೃಷ್ಣನ ಮಾರ್ಗದರ್ಶನ ಎಷ್ಟು ಅವಶ್ಯಕ ಅನ್ನೋದು ಕೂಡ ಕೆಲವೊಂದ್ಸಲ ಗೊತ್ತಾಗುತ್ತೆ. ಅರ್ಜುನ ಮಹಾವೀರ ಆಗಿರ್ಬೋದು, ಆದರೆ ಯುದ್ಧ ಗೆಲ್ಲೋದು ಬರೀ ನಿಮ್ಮ ಶೌರ್ಯ ಮತ್ತು ನಿಮ್ಮ ಸಾಹಸದಿಂದಲ್ಲ, ಅದರಲ್ಲಿ ಬೇರೆ ಇನ್ನೊಂದು ಎಲಿಮೆಂಟ್ ಬೇಕಾಗುತ್ತೆ. ಆ ಎಲಿಮೆಂಟ್ ಕರೆಕ್ಟಾಗಿ ಕೃಷ್ಣನ ಹತ್ರ ಇದೆ.
ಇದೆ.
ಸೊ ಹೀಗಾಗಿ ಅದು ಡೆಡ್ಲಿ ಕಾಂಬಿನೇಷನ್ ಅಂತಾರಲ್ಲ, ಅದೇ ಕಾರಣ ಅಂತ ಅನ್ಸುತ್ತೆ.
ಅದೇ ಅರ್ಜುನ ಕೃಷ್ಣ ಕೃತವರ್ಮನನ್ನ ಸಂಹರಿಸು ಮುಂದೋಗೋಣ ಅಂತ ಹೇಳಿದ್ರು ಸಂಹರಿಸಲಿಲ್ಲ ಅನ್ನೋದನ್ನ ನಾವು ನೋಡಿದ್ವಿ. ನಾವಧೀತ್ ಕೃತವರ್ಮಾಣಂ ಪ್ರಾಪ್ತಮಪ್ಯರಿಸೂದನಃ ಅಂತಲೇ ವ್ಯಾಸರದನ್ನ ಹೇಳ್ತಾರೆ. ಅಂದರೆ ಕೈಗೆ ಸಿಕ್ಕಿದ್ದ ಕೃತವರ್ಮ ಅಂತ, ಆದರೂ ಕೊಲ್ಲಲಿಲ್ಲ ಅರ್ಜುನ ಅಂತ, ಕೊಲ್ಲಲಿಲ್ಲ ಅರ್ಜುನ ಅಂತ.
ಓಕೆ ಓಕೆ.
ಅಂದರೆ ಈ ಅರ್ಜುನ ಅಂದ್ರೆ ಬೇರೆ ಥರ ಅಂತ ನಾನು ಪದೇ ಪದೇ ಹೇಳೋದಕ್ಕೆ ಸಾಕ್ಷಿಗಳಿದು ಅಂತ. ಅಂದರೆ ಕೃಷ್ಣನೇ ಬೇರೆ ನಿಲುವಲ್ಲೇ ಇರ್ತಾನಲ್ಲ, ಅರ್ಜುನ ನಿಲ್ಲೋದೇ ಇಲ್ಲ, ಅವನು ಇದಕ್ಕೆ ವಿರುದ್ಧ ಅಂತ. ಅಂದರೆ ಸರಿಯಾಗಿ ಹೇಳಬೇಕು ಅಂದರೆ ಮಹಾವೀರನಾಗಿದ್ದ, ಶೂರನಾಗಿದ್ದ, ಅಸ್ತ್ರಗಳು ಸಿಕ್ಕಿದ್ವು, ಏನೇನೋ ಆಯಿತು. ಅದು ಅರ್ಜುನ ಅಂತ ಒಬ್ಬ ವ್ಯಕ್ತಿಯನ್ನು ಸಮೂಹ ರೂಪಿಸ್ತು ಅಂತ ನಾನು ಒಂದು ದಿವಸ ಹೇಳನಲ್ಲ, ಹಾಗೆ ರೂಪಿಸ್ತು ಅವನನ್ನು ಎಲ್ಲ ಹೋದಾದ್ರೂ ಅರ್ಜುನ ಯುದ್ಧಕ್ಕೆ ಜನವ ಅಂತ ಕೇಳಿದರೆ ಅರ್ಜುನನ ಮನೋಭಾವ ನೋಡಿದಾಗ ಅರ್ಜುನ ಯುದ್ಧಕ್ಕೆ ಜನ ಅಲ್ಲ ಅಂತ ಹೇಳೋ ಥರ ಆಗತ್ತೆ.
ಹಿಂಸೆ, ಯುದ್ಧ, ಕ್ರೌರ್ಯ, ಕೊಲ್ಲೋದು ಇದ್ಯಾವುದು ಅರ್ಜುನನ ಸಬ್ಜೆಕ್ಟ್ ಅಲ್ಲ.
ಸರ್, ಜನ ಅಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಅರ್ಥ ಆಗದೆ ಇರ್ಬೋದು.
ಹಾ, ಹೌದಾ?
ಸೊ ಜನ ಅಂದ್ರೆ ನಾವು ಪೀಪಲ್ ಅಂದ್ರೆ ಜನ ಅಂದ್ರೆ ತುಂಬಾ ಜನ ಇರ್ತಾರಲ್ಲ, ಸಮೂಹ ಅಂತಂತೀವಿ.
ಸಮೂಹ
ಸೊ ನೀವು ಜನ ಅಲ್ಲ ಅಂತಂದ್ರೆ ಬೇರೆದರ್ಥ, ಅಂದ್ರೆ ಅವನ ಆ ಸೂಟಬಲ್ ವ್ಯಕ್ತಿ ಅಲ್ಲ ಅಂತ.
ಯುದ್ಧಕ್ಕೆ ಹೊಂದಿಕೆಯಾಗುವ ವ್ಯಕ್ತಿ ಅಲ್ಲ ಅಂತಲೇ.
ಕರೆಕ್ಟ್
ಅವನನ್ನು ಬಿಟ್ಟಿದ್ರೆ, ಅವನನ್ನು ಈ ಕಡೆಗೆ ಎಳ್ಕೊಂಬರದೇ ಇದ್ದಿದ್ರೆ ಅರ್ಜುನ ಬೇರೆ ಏನೋ ಆಗ್ತಾ ಇದ್ನೇನೋ ಅಂತ ಅನ್ಸುತ್ತೆ. ಪ್ರಾಯಶಃ ಒಬ್ಬ ಯೋಗಿ ಆಗಿರ್ತಿದ್ದ ಅವನು, ಅವನ ಆಸಕ್ತಿ ಆ ಕಡೆ ಇತ್ತು, ಅವನು ತಪಸ್ವಿ ಆಗಿರ್ತಿದ್ದ, ಯೋಗಿ ಆಗಿರ್ತಿದ್ದ ಅಂತ ಅನ್ಸುತ್ತೆ.
ಕರೆಕ್ಟ್
ಅಂದರೆ ಯಾರನ್ನೂ ಎಲ್ಲಿಗೋ ತಗೊಂಡೋಗುತ್ತೆ ಅವನಿಗೆ ಎಲ್ಲೋದ್ರೂ ಒಬ್ಬ ವ್ಯಕ್ತಿಗಳು ಎಲ್ಲೋದ್ರೂ ಅಲ್ಲಿ ಮೇಲ್ ಬಂದ್ಬಿಡ್ತಾರೆ, ಆ ಸಾಮರ್ಥ್ಯ ಇರುತ್ತೆ ಅವರಿಗೆ. ಅಂದರೆ ಎಲ್ಲಿ ಹೋಗ್ತಾರೋ ಅಥವಾ ಬದುಕೆಲ್ಲಿ ಎಳ್ಕೊಂಡು ಹೋಗುತ್ತೋ ಅಲ್ಲೊಂದು ತಜ್ಞತೆ ಗಳಿಸ್ಕೊಳ್ತಾರೆ, ಕೌಶಲ ಗಳಿಸ್ಕೊಳ್ತಾರೆ, ಅಲ್ಲೊಂದು ಎತ್ತರಕ್ಕೆ ಹೋಗ್ತಾರೆ. ಅದು ಅರ್ಜುನ ಅದಲ್ಲಿ ಇದೆ ಅವನಿಗೆ ಯಾವ ಸಾಮರ್ಥ್ಯ ಆದರೂ. ಆದರೆ ಅರ್ಜುನನೇ ಅಂತ ಅಂದರೆ ಅರ್ಜುನ ಅಲ್ಲ, ಅದಕ್ಕೆ ಅವನು ಅದಕ್ಕೆ ಜನ ಅಲ್ಲ. ಹೇಗೆ ಯುಧಿಷ್ಠಿರ ಇದಕ್ಕೆ ಜನ ಅಲ್ಲ ಅಂತ ಹೇಳ್ತೀವೋ ಹಾಗೆ ಅರ್ಜುನ ಕೂಡ ಜನ ಅಲ್ಲ ಅಂತ. ಅಂದರೆ ಇದೆಲ್ಲ ಏನನ್ನು ತೋರಿಸುತ್ತೆ ಅಂದರೆ ವ್ಯಕ್ತಿಯ ಬದುಕು ತಗೊಂಡೋಗೋದು, ಅಥವಾ ಅವನ ಪರಂಪರೆ, ಅವನ ಮನೆತನದ ವೃತ್ತಿಗೆ ಹೋಗ್ತಾರೆ ಎಷ್ಟೋ ಜನ, ಅಥವಾ ಅವನು ಏನೋ ಓದ್ತಾನೆ ಯಾವುದೋ ಒಂದು ಇದರಲ್ಲಿ, ಆಮೇಲೆ ಏನೋ ಒಂದು ಮಾಡ್ತಾ ಇರ್ತಾನೆ ಅನ್ನೋದಿದೆಯಲ್ಲ, ಅದು ಅವತ್ತೂ ಆಗಿರಲಿಲ್ಲ ಅನ್ನೋದು ಗೊತ್ತಾಗತ್ತೆ ಅಂತ.
ಕರೆಕ್ಟ್.
ಈಗ ಅರ್ಜುನನಿಗೆ ಅದು ಬೈ ಬರ್ತ್ ಬಂದ್ಬಿಟ್ಟಿದೆ, ಇದು ಬೈ ಬರ್ತ್ ಬಂದಿದೆ, ಅವನಿಗೆಲ್ಲ ಆಯ್ಕೆ ಇರಲಿಲ್ಲ.
ಹೌದು ಹೌದು.
ಸಹಜವಾಗಿ ಅವನು ರಾಜ್ಕುಮಾರ ಆಗಿದ್ದ, ಇದನ್ನೇ ಕಲಿಬೇಕು, ಇದನ್ನೇ ಮಾಡಬೇಕು, ಯುದ್ಧ ಮಾಡದೇನೋ ಬದುಕ್ತಿದ್ನೇನೋ, ಯುದ್ಧ ಮಾಡೋ ಅನಿವಾರ್ಯತೆಗಳು ಬಂದುಬಿಡ್ತು. ದುರ್ಯೋಧನನ ಸೂಯೆ ಅಂತ ಆರಂಭ ಆಗದೆ ಇದ್ರೆ ಏನು ಯುದ್ಧನೇ ಮಾಡಬೇಕು ಅಂತ ಇಲ್ವಲ್ಲ. ಆದರೆ ಅವನನ್ನು ಎಳೆದೆಳೆದೆಳೆದೆಳೆದು ಯುದ್ಧಕ್ಕೆ ತಳ್ಳುತ್ತದು. ಆದರೆ ಸಾಧ್ಯವಾದಷ್ಟು ಅವನು ಅಲ್ಲಿ ತಪ್ಪಿಸ್ಕೊಳ್ಳೋದೇ ಇರ್ತಾ ಇದ್ದಿದ್ದು ಅನ್ನೋದು ಕಾಣಿಸುತ್ತೆ ಅನ್ನೋದು ಒಂದು ಕೃತವರ್ಮನಲ್ಲಿ. ಇನ್ನೊಂದು ಹೇಳಬೇಕಾಗಿರೋದೇನು ಅಂದರೆ, ಕೆಲವು ಘಟನೆಗಳು ಯಾಕಾಗುತ್ತವೆ ಅಂತ ಹೇಳೋದಕ್ಕಾಗಲ್ಲ, ಅದು ಮುಂದೇನೋ ಮಾಡುತ್ತೆ ಅವು ಅನ್ನೋದಕ್ಕೆ. ಈಗ ಯಾದವರ ವಂಶ ಕೊನೆಗೆ ಹೊಡೆದಾಡಿಸತ್ತಲ್ಲ, ಯಾದವಿ ಕಲಹ ಅಂತ ಹೇಳ್ತೀವಲ್ಲ, ಈ ಯಾದವಿ ಕಲಹ ಆಗಲೇಬೇಕಿತ್ತು. ಯಾದವರು ಮಿತಿ ಮೀರಿದ್ರು, ಯಾದವರೆಲ್ಲರನ್ನು ಮುಗಿಸಿಯೇ ಕೃಷ್ಣ ಹೋಗಬೇಕಾಗಿತ್ತು.
ಕೃಷ್ಣನೇ ಮುಗಿಸ್ಬೇಕಾಗಿತ್ತಾ?
ಅಂದ್ರೆ ಮುಗಿಬೇಕಾಗಿತ್ತದು. ಕೃಷ್ಣ ಸ್ವತಃ ಮುಗ್ಸೋಕ್ ಬರಲ್ವಲ್ಲ, ಅದಕ್ಕೇನೋ ನಿಮಿತ್ತ, ಕಾರಣ, ಘಟನೆ, ಸನ್ನಿವೇಶ ಹುಟ್ಟಬೇಕಾಗಿತ್ತು. ಅದು ಹುಟ್ಟಿದ್ದೆ ಕೃತವರ್ಮನಿಂದ. ಅಂದರೆ ಯಾದವಿ ಕಲಹ ಆರಂಭ ಆಗಿದ್ದು ಕೃತವರ್ಮ ಮತ್ತು ಸಾತ್ಯಕಿಗೊಂದು ಜಗಳ ಶುರುವಾಗುತ್ತೆ, ಅಲ್ಲಿಂದ ಆರಂಭ ಆಗ್ಬಿಡತ್ತದು.
Okay okay okay.
Kritavarma Satyaki ಇಬ್ಬರ ನಡುವೆ ಜಗಳ. ಆ ಜಗಳ ಅವ್ರು ಇಟ್ಕೊಂಡು ಮಾಡೋದೇ ಕುರುಕ್ಷೇತ್ರದಲ್ಲಿ. ನೀನು ಕುರುಕ್ಷೇತ್ರದಲ್ಲಿ ತಪ್ಪು ಮಾಡಿದೆ, ನೀನು ಕುರುಕ್ಷೇತ್ರದಲ್ಲಿ ತಪ್ಪು ಮಾಡಿದೆ ಅಂತ ಚೂರು ಮಾಡ್ಕೋತಾರೆ.
ಓಹೋ ಹೋ ಹೋ. ಓಕೆ.
ಅವನು ಕೃತವರ್ಮನಿಗೆ ಸಾತ್ಯಕಿ ಹೇಳ್ತಾನೆ, ಮುಂದೆ ಇವನು ಅಶ್ವತ್ಥಾಮ ಅಲ್ಲೋಗಿ ಉಪಪಾಂಡವರು ಕೊಲ್ಲುವಾಗ ಜೊತೆ ನಿಂತವನು ಇವನು, ಕೊನೆಗೆ ಉಳ್ಕೊಂಡವನು ಇವನು. ಕೃಪರು, ಕೃತವರ್ಮ, ಅಶ್ವತ್ಥಾಮ ಉಳ್ಕೊಂಡಿರ್ತಾರಲ್ಲ, ಅಶ್ವತ್ಥಾಮ ಹೋಗಿ ಅದನ್ನೆಲ್ಲ ಮಾಡುವಾಗ, ಅಂದ್ರೆ ಯುದ್ಧ ಮುಗಿದ ಮೇಲೆ ಮಾಡಬಾರದ ಕೃತ್ಯ ಮಾಡುವಾಗ ಬೆಂಬಲಿಸೋದು ಕೃತವರ್ಮ. ಸಾತ್ಯಕಿ ಕೇಳ್ತಾನೆ, ಹೆಂಗಯ್ಯ ಬೆಂಬಲ ಕೊಟ್ಟೆ ನೀನು ಅವತ್ತು, ತಪ್ಪಲ್ವಾ ಅದು ಅಂತ ಕೇಳ್ತಾನೆ. ಇವನು ವಾಪಸ್ಸು ಅವನಿಗೆ ಕೇಳೋದಕ್ಕೆ ಹೋಗ್ತಾನೆ. ಈ ದ್ರೋಣರ ಹತ್ಯೆ ಇತ್ತಲ್ಲ, ಅದು ನಿಮ್ಮ ದೃಷ್ಟದ್ಯುಮ್ನ ಮಾಡಿದ್ನಲ್ಲ, ಅದು ಹೆಂಗೆ ಸರಿ, ಅವಾಗ ನೀನೇನು ಮಾಡಿದೆ ಅಂತೆಲ್ಲ ಆರಂಭ ಮಾಡಿ ಜಗಳ ಹುಟ್ಟತ್ತೆ. ಆ ಜಗಳ ತಿರ್ಕೊಂಡ್ಬಿಡತ್ತೆ ಅದು. ಆ ಜಗಳ ಅವರಲ್ಲಿ ಇದ್ದ ಎಲ್ಲ ಗುಂಪುಗಾರಿಕೆ ಇತ್ತಲ್ಲ ಹೊರಗೆ ಬಂದ್ಬಿಡತ್ತೆ, ಹೊಡೆದಾಡ್ಕೊಳ್ತಾರೆ. ಕೃತವರ್ಮ ಇವತ್ತೇನಾದ್ರೂ ಅರ್ಜುನ ಕೊಂದ್ಬಿಟ್ಟಿದ್ರೆ ಆವತ್ತು ಜಗಳಕ್ಕೆ ಹೊಸ ಕಾರಣ ಬೇಕಾಗಿತ್ತು, ಕೃತವರ್ಮ ಇರಲಿಲ್ಲ.
Correct correct. ಹ್ಞೂ
ಹಾಗಾಗಿ ಇವತ್ತು ಉಳ್ಕೊಂಡವನು ಅವತ್ತು ಯಾವ್ದೋ ವಿನಾಶಕ್ಕೆ ಕಾರಣ ಆದವನು ಅಂತ.
ಹ್ಞೂ ಅದೇ ನಾವು ಭಾಳ ಸಲ ಹಾಗೆ ನಾವು ಯಾವುದೋ ಒಂದು ಘಟನೆ, ಈಗ ಫಾರ್ ಎಕ್ಸಾಂಪಲ್ ಎಲೆಕ್ಷನ್ ಅಂದ್ಕೊಳ್ಳಿ ಸುಮ್ಮನೆ ಈಗಿನ ಕಾಲಕ್ಕೆ ಪ್ರಸ್ತುತ ಅಂತೇಳಿ, ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಜಗಳಗಳು, ಬೆಟ್ಟಿಂಗ್ಗಳು ನಮ್ಮ ಜನಸಾಮಾನ್ಯರ ಮಧ್ಯೆ ನಡೀತವೆ. ಫೇಸ್ಬುಕ್ಕಲ್ಲೇ ನಡೀತಾವಲ್ಲ ಸರ್. ಈಗ ನಾವೇನೋ ಬರಿತೀವಿ, ಅವರೇನೋ ಬರೀತಾರೆ. ಮುಖ್ಯಮಂತ್ರಿಗಳು ಯಾಕೆ ಹಿಂಗೆ ಮಾಡಿದ್ರು ಅಂತ ಕೆಲವೊಬ್ರು ಬರೆದ್ರೆ, ಮುಖ್ಯಮಂತ್ರಿಗಳು ಮಾಡಿದ್ ಸರಿ ಇದೆ ರೀ, DC ನೆಪ್ಸಿದ್ರು, ಅದೇನೋ ಅಂತ ಕೆಲವೊಬ್ರು ಅದನ್ನ ಸಮರ್ಥನೆ ಮಾಡ್ಕೊಂಡು ಬರೀತಾರೆ.
ಹೌದೌದು
ಸೊ ಅಲ್ಲಿ ಅಂದರೆ ಅದಾಗೋಗಿದೆ ಘಟನೆ. ಸೊ ಅದೇ ಥರ ಅಂದರೆ ಯುದ್ಧ ಮುಗಿದ ಮೇಲೂ ಕೂಡ, ಮಹಾಭಾರತ ಯುದ್ಧ ಮುಗಿದ ಮೇಲೂ ಅದ್ರ ರಿಪರ್ಕಷನ್ಸ್ ಎಲ್ಲಿ ತನಕ ಇತ್ತು ಅಂತ ಅಲ್ವಾ?
ಹೌದು ಹೌದು ಹೌದು
ಸೊ ಹಾಗೆ ಯಾರೋ ಗೆಲ್ತಾರೆ, ಯಾರೋ ಸೋಲ್ತಾರೆ. ಬಟ್ ಇಲ್ಲಿ ಜನಸಾಮಾನ್ಯರ ಮಧ್ಯದಲ್ಲಿ ಅಥವಾ ಯಾರ ಮಧ್ಯದಲ್ಲೂ ಒಂದೇನು ಅದರಿಂದ ಕ್ರಿಯೇಟ್ ಆಗಿರೋ ಬಿರುಕುಗಳು ಹಾಗೆ ಉಳ್ಕೊಂಡಿರ್ತವೆ, ಅಥವಾ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು, ಅಲ್ಲಿ ಎಲ್ಲೆಲ್ಲ ಏನೇನೋ ಆಗತ್ತೆ. ಇನ್ನೊಂದು ತಕ್ಷಣದ ಉದಾಹರಣೆ ಅಂದರೆ, ಈಗ ಸೈಫ್ ಅಲಿ ಖಾನ್ ಮೇಲಾಗಿರೋದಕ್ಕೆ ಕೃಷ್ಣಮೃಗದ ಘಟನೆಯನ್ನ ರಿಲೇಟ್ ಮಾಡ್ತಾ ಇದ್ದಾರೆ.
ಹಾಂ, ಹೌದು ಹೌದು.
ಯಾಕೆಂದ್ರೆ ಸೈಫ್ ಅಲಿ ಖಾನ್ ಕೂಡ ಅಲ್ಲಿ ಇದ್ದ ಅವಾಗ ಅಂತ, ಸಲ್ಮಾನ್ ಖಾನ್ ಹೋದಾಗ ಇವನು ಆ ಸಿನಿಮಾದ ಪಾರ್ಟ್ ಆಗಿದ್ದ, ಇವನು ಇದ್ದ ಅಂತ ಅಂತ ಅದೇ ಅದಿರ್ಬೋದಾ ಅಂತ ನೋಡ್ತಾ ಇದ್ದಾರೆ. ಯಾವಾಗೋ ನಡೀತು, ಎಲ್ಲೋ ನಡೀತು, ಏನೋ ಆಗೋಯ್ತದು, ಆ ಜನ್ರೇಷನಿಗೆ ಗೊತ್ತೇ ಇಲ್ಲ.
ಈ ಜನ್ರೇಷನ್ಗೆ ಗೊತ್ತೇ ಇಲ್ಲ ಅದು.
ಅದು ಈಗ ನೆನ್ಪು ಮಾಡ್ತಾ ಇದ್ದಾಗಲೇ ಗೊತ್ತಾಗ್ತಾ ಇದೆ ಬಿಟ್ಟರೆ ಇಲ್ದರ ಆ ಘಟನೆ ನೆನಪಿಲ್ಲ ಯಾರಿಗೂ.
ಹೌದು ಹೌದು
ಆದರೆ ಅದು ಎಷ್ಟೋ ಕಾಲದ ನಂತರ ಎಲ್ಲೋ ಬಂದು ಏನೋ ಆಗ್ತಾ ಇದೆ ಅಂತ, ಅದೇ ಹೌದಾಗಿದ್ರೆ ಅಂತ. ಬಟ್ ಆ ಥರ ಆಗ್ತಾ ಇರುತ್ತೆ ಅದು, ಯಾವಾಗಲೂ ಏನೋ ಆಗತ್ತೆ ಅದು.
ಹೌದು, ನಿಜ ನಿಜ ನಿಜ.
ಒಂದು ಘಟನೆ ಆಗಿ ಅಲ್ಲಿಗೆ ಮುಗೀತು ಅಂತ ಆಗೋಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಇಲ್ಲಿ ಕೃತವರ್ಮನ ಅಂತ ನೋಡಿದಾಗ ಅರ್ಜುನ ಉಳಿಸಿದ್ನಲ್ಲ, ಯಾದವಿ ಕಲಹಕ್ಕೂ ಉಳಿಸ್ಕೊಟ್ಟಂಗಾಯ್ತದು ಅಂತ ಅನ್ನಬೇಕದನ್ನ.
ಹ್ಞೂ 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 ನಿಜ ನಿಜ ನಿಜ.
ಶ್ರುತಾಯುಧ ಅಂತ ಅವನು ಅರ್ಜುನನ್ನ ಎದುರಿಸ್ತಾನೆ.
ಹ್ಞೂ ಹ್ಞೂ
ಅವನು ಬಂದವನು ಜೋರಾಗಿ ಯುದ್ಧ ಆರಂಭ ಮಾಡ್ತಾನೆ. ಕೃಷ್ಣನ ಮೇಲೂ ದಾಳಿ ಮಾಡ್ತಾನೆ, ಅರ್ಜುನನ ಮೇಲೂ ದಾಳಿ ಮಾಡ್ತಾನೆ ಅವನು. ಅವನು ಬರ್ತಾ ಬರ್ತಲೇ ಅರ್ಜುನ ಕೃಷ್ಣ, ಅರ್ಜುನ ಕೃಷ್ಣ ಇಬ್ಬರಿಗೂ ಬಾಣ ಬಿಡ್ತಾನೆ ಅವನು. ಅಂದರೆ ಯುದ್ಧ ಆರಂಭವಾಗುವಾಗಲೇ ಅವನಿಗೂ ಅರ್ಜುನನಿಗೂ ಒಂದು ಯುದ್ಧ ಮುಂದುವರಿಯತ್ತೆ. ಅದು ಅವನು ಅವನ ಇದಕ್ಕೆ ಸರಿಯಾಗಿ ಅವನ ಧನಸ್ಸನ್ನು ತುಂಡು ಮಾಡ್ತಾನೆ ಅರ್ಜುನ. ಅವನ ಎದೆಗೆ ಇದನ್ನು ಬಿಡ್ತಾನೆ. ಹೀಗೆ ಯುದ್ಧ ಮುಂದುವರಿಯತ್ತೆ ಅವರಿಬ್ಬರಲ್ಲಿ, ಜೋರಾಗಿ ಯುದ್ಧ ಮುಂದುವರಿಯತ್ತೆ. ಇಬ್ಬರು ಸಿಟ್ಟಾಗಿ ಮಾಡ್ತಾರೆ. ಶ್ರುತಾಯುಧನಂತೂ ಬಹಳ ಸಿಟ್ಟಿನಿಂದಲೇ ಯುದ್ಧ ಮುಂದುವರಿಸ್ತಾನೆ.
ಹ್ಞೂ ಹ್ಞೂ
ಶ್ರುತಾಯುಧನ ಕುದುರೆಗಳನ್ನು, ಸಾರಥಿಯನ್ನ ಸಂಹಾರ ಮಾಡ್ತಾನೆ ಅರ್ಜುನ. ಅದು ಮಾಡಿದ ಕೂಡಲೇ ಅವನು ಗದೆಯನ್ನು ಹಿಡಿದು ಕೆಳಗೆ ಧುಮುಕುತ್ತಾನೆ.
ಹ್ಞೂ ಓಕೆ ಓಕೆ.
ಶ್ರುತಾಯುಧ ಗದೆಯನ್ನು ಹಿಡಿದು ಸೀದಾ ಮುಂದೆ ಬಂದು ಕೃಷ್ಣನಿಗೆ ಅದರಿಂದ ಹೊಡಿತಾನೆ.
ಹ್ಞೂ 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 ಶ್ರುತಾಯುಧ ಮೊದಲನೇ ಬಾರಿಗೆ ನಾವು ಕೇಳ್ತಿರೋದು ಸರ್.
ಹೌದು.
ಹ್ಞೂ ಹ್ಞೂ
ಅವನೇನು ಮಾಡ್ತಾನೆ, ಶ್ರುತಾಯುಧ ಇಳಿದವನು ಆ ಗದೆಯಿಂದ ಕೃಷ್ಣನಿಗೆ ಹೊಡಿತಾನೆ ಅದನ್ನು. ಕೃಷ್ಣ ಅದನ್ನು ತಲೆಗೆ ಬೀಳದೇ ಇದ್ದ ಹಾಗೆ ಭುಜದ ಮೇಲೆ ಬೀಳುವಂತೆ ಮಾಡ್ಕೋತಾನೆ. ಅವನು ಕೃಷ್ಣನಿಗೆ ಏನಾಗೋಲ್ಲ ಅದು. ಆದರೆ ಒಂದು ವಿಚಿತ್ರ ಆಗ್ಬಿಡತ್ತೆ. ಅವನು ಗದೆಯಿಂದ ಹೀಗೆ ಹೊಡೆದಿರ್ತಾನಲ್ಲ, ಅದು ಬಿಸಿ ಎಸಿತಾನಲ್ಲ, ಹಾಗೆ ಹೋಗಿ ಇಲ್ಲಿಗೆ ಬಿದ್ದ ಕೃಷ್ಣನಿಗೆ ಬಿದ್ದ ಗದೆ ಅಲ್ಲಿಂದ ವಾಪಸ್ಸು ಚಿಮ್ಮಿ ಬಂದು ಶ್ರುತಾಯುಧನಿಗೆ ಹೊಡೆದು ಶ್ರುತಾಯುಧ ಬಿದ್ದು ಸಾಯ್ತಾನೆ.
ಓಹೋ.
ಅವನ ಗದೆ ಹಾಹಾಕಾರ ಆಗತ್ತೆ ಸೈನ್ಯದಲ್ಲಿ, ಇದೇನು ಅಂತ, ತನ್ನದೇ ಶಸ್ತ್ರದಿಂದ ತಾನೇ ಸತ್ತ ಅಂತ ಅಂತ.
ಹ್ಞೂ ಹ್ಞೂ
ಅದೇನಾಗಿರುತ್ತೆ ಅಂದರೆ, ಶ್ರುತಾಯುಧ ಅನ್ನೋನು ವರುಣನ ಮಗ, ವರುಣ ಅಂತ ದೇವತೆ ಇದಾನಲ್ಲ ಅವನ ಮಗ. ಪರ್ಣಾಶ ಅಂತ ಒಂದು ನದಿ, ಆ ನದಿಯ ಅಧಿದೇವತೆ, ಅವಳ ಮಗ ಅವನು, ವರುಣ ಮತ್ತು ಪರ್ಣಾಶರ ಮಗ. ಆ ಮಗು ಹುಟ್ಟಿದಾಗ ಅವಳು ವರುಣನಲ್ಲಿ ಕೇಳಿರ್ತಾಳೆ, ಏನಂದರೆ ಇವನನ್ನು ಯಾರೂ ಸೋಲಿಸದಂತೆ ಆಗಬೇಕು, ಇವನನ್ನು ಯಾರೂ ಕೊಲ್ಲಬಾರದು, ಇವನಿಗೆ ಸಾವು ಬರಬಾರದು ಅಂತ ಕೇಳಿರ್ತಾಳೆ ವರುಣನಲ್ಲಿ ಇವನ ತಾಯಿ.
ಓಕೆ ಓಕೆ. ಹ್ಞೂ
ಅದಕ್ಕೆ ವರುಣ ಹೇಳಿರ್ತಾನೆ, ಅವನು ಮನುಷ್ಯ, ಹುಟ್ಟಿರೋದು ಮನುಷ್ಯನಾಗಿ, ಮನುಷ್ಯರು ಸಾಯಲೇಬೇಕು, ಸಾಯದೇ ಇರೋದಕ್ಕಾಗೋದಿಲ್ಲ. ಆದರೆ ನಾನು ಇವನಿಗೊಂದು ಆಯುಧ ಕೊಡ್ತೀನಿ, ಆ ಆಯುಧದಿಂದಾಗಿ ಇವನನ್ನು ಯಾರು ಸೋಲ್ಸೋಕ್ಕಾಗೋದಿಲ್ಲ. ಅದು ಯಾವುದು ಅಂದ್ರೆ ಆ ಗದೆ. ಆ ಗದೆಯನ್ನು ಅಭಿಮಂತ್ರಿಸಿ ಕೊಟ್ಟಿರ್ತಾನೆ ವರುಣ. ಇದನ್ನು ಕೊಡ್ತೀನಿ, ಇದರಿಂದಾಗಿ ಇವನು ಯಾರನ್ನು ಸೋಲ್ಸೋಕ್ಕಾಗೋದಿಲ್ಲ, ಇವನು ಚೆನ್ನಾಗಿದ್ದ ಬೆಳಿತಾನೆ ಅಂತ ಹೇಳಿ ಆ ಗದೆಯನ್ನು ಕೊಟ್ಟು ಅವನು ಬೆಳೆದ ಮೇಲೆ ಅವನಿಗೆ ಹೇಳಿರ್ತಾನೆ, ಇದ್ರದ್ದು ಒಂದೇನು ಅಂದರೆ, ನೀನು ನಿರಾಯುಧನ ಮೇಲೆ ಇದನ್ನು ಪ್ರಯೋಗ ಮಾಡಿದರೆ ಅದು ವಾಪಸ್ ಬಂದು ನಿನ್ನನ್ನು ಕೊಲ್ಲತ್ತೆ ಅಂತ ಹೇಳಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಶ್ರುತಾಯುಧ ಈ ಹೊತ್ತಿನಲ್ಲಿ ಅದನ್ನು ಮರೆತು ನಿರಾಯುಧನಾದ ಕೃಷ್ಣನಿಗೋಗಿ ಹೊಡಿತಾನೆ ಅದರಿಂದ.
ಓಹೋ. ಹ್ಞೂ
ಹಾಗಾಗಿ ಅದು ಬಂದು ಹಿಂದಿರುಗಿ ಹೊಡೆದು ಅವನು ಸಾಯ್ತಾನೆ. ಶ್ರುತಾಯುಧ ಸತ್ತ ಮೇಲೆ ಕಾಂಬೋಜದ ಸೈನ್ಯ ಎದುರಿಗಿರುತ್ತಲ್ಲ, ಕಾಂಬೋಜದ ರಾಜಕುಮಾರ ಸುದಕ್ಷಿಣ ಅಂತ ಮಹಾಶೂರ ಅವನು ಅರ್ಜುನನಿಗೆ ಎದುರಾಗುತ್ತಾನೆ. ಅವರಿಬ್ಬರ ನಡುವೆ ಯುದ್ಧ ಜೋರಾಗಿ ಆರಂಭ ಆಗತ್ತೆ.
ಓಕೆ.
ಅವನು ಆ ಯುದ್ಧದಲ್ಲಿ ಕೃಷ್ಣಾರ್ಜುನ ಇಬ್ಬರಿಗೂ ಅವನು ಗಾಯಗೊಳಿಸ್ತಾನೆ. ಭಲ್ಲ ಅಂತ ಒಂದು ಬಹಳ ತೀಕ್ಷ್ಣವಾದ ಆಯುಧದಿಂದ ಅರ್ಜುನನ್ಗೆ ಪ್ರಹಾರ ಮಾಡ್ತಾನೆ ಸುದಕ್ಷಿಣ. ಯುದ್ಧ ಮುಂದುವರಿತಾ ಇರುವಾಗ ಅರ್ಜುನನ ಒಂದು ಬಾಣ ಅವನ ಎದೆಯನ್ನ ಹೊಕ್ಕಿ ಸುದಕ್ಷಿಣ ಸಾಯ್ತಾನೆ. ನೀವು ರನ್ನು ಬರ್ತಾ ಇಲ್ಲ, ವಿಕೆಟ್ಟು ಹೋಗ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಅದು ಆರಂಭ ಆಯಿತು.
ಒಂದು ವಿಕೆಟ್ ಬಿತ್ತು. ಸೊ ಶ್ರುತಾಯುಧ ಒಂಥರ ಹಿಟ್ ಔಟ್ ಆದಂಗೆ, ಸೆಲ್ಫ್ ಔಟ್ ಆದಂಗೆ.
ಎರಡು ಬಿತ್ತಲ್ಲ, ಶ್ರುತಾಯುಧ ಸತ್ತ, ಸುದಕ್ಷಿಣ ಸತ್ತ. ಹಾ, ಹಿಟ್ ಔಟ್. ಹಾ, ಕರೆಕ್ಟ್, ಹೌದೌದು.
ಹಾಂ
ಮೊನ್ನೆ ಮಹಿಳಾ ಕ್ರಿಕೆಟಲ್ಲಿ ಹಾಗೆ ಆಯಿತು.
ಹ್ಞೂ ಹ್ಞೂ
ಇವಳೇ ಕಟ್ ಮಾಡಿದ್ದು ಹೋಗಿ ವಿಕೆಟಿಗೆ ಹೊಡಿತು, ಸುಮ್ಮನೆ ಹೋಗ್ತಿತ್ತು ಬಾಲ್ ಬಿಟ್ಟಿದ್ರೆ.
ಹ್ಞೂ
ರಿಚಾ ಘೋಷ್ ಅನ್ಸುತ್ತೆ.
ಹೌದಾ? ಓಕೆ.
ಶ್ರುತಾಯುಧ ಮತ್ತು ಸುದಕ್ಷಿಣ ಹೋದ ಮೇಲೆ ಅಭಿಷಹರು, ಶೂರಸೇನರು, ಶಿಬಿಗಳು, ವಸಾತಿಗಳು ಜೋರಾಗಿ ನುಗ್ಗುತ್ತಾರೆ. ಇಡೀ ಸೈನ್ಯ ಅರ್ಜುನನ ಮೇಲೆ ದಾಳಿ ಮಾಡುತ್ತೆ.
ಹ್ಞೂ ಹ್ಞೂ
ಅರ್ಜುನನಿಗೂ ಇಡೀ ಸೈನ್ಯಕ್ಕೂ ಯುದ್ಧ ಆಗತ್ತೆ.
ಹ್ಞೂ
ಮತ್ತೊಂದು ಸಲ ಮಹಾಸಂಹಾರ ಆಗತ್ತೆ.
ಹ್ಞೂ
ಹೀಗೆ ಯುದ್ಧ ಮುಂದುವರಿತಾ ಇರುವಾಗ ಬಹಳ ಸಿಟ್ಟಿನಿಂದ ಶ್ರುತಾಯು ಅಚ್ಯುತಾಯು ಅಂತ ಇಬ್ಬರು ಮಹಾವೀರರು ಅರ್ಜುನಿಗೆ ಎದುರಾಗ್ತಾರೆ. ಮಹಾಬಲಿಷ್ಠರು, ವೀರರು, ಒಳ್ಳೆಯ ರಾಜವಂಶಜರು ಅವರು, ಬಾಹು ಬಲವೂ ಇದ್ದವರು. ಅವರೇನಂದ್ರೆ ಅವರಿಗಿಬ್ಬರಿಗೂ ಮೊದಲಿನಿಂದ ಅರ್ಜುನನ ಮೇಲೆ ಒಂದು ಸ್ಪರ್ಧೆ.
ಓಕೆ. ಹ್ಞೂ
ಅರ್ಜುನಿಗೂ ಅವರಿಗೂ ಯಾವ ಸಂಬಂಧವೂ ಇಲ್ಲ, ಆದರೆ ಒಂದು ಇರತ್ತಲ್ಲ, ಇವನನ್ನು ಸೋಲಿಸ್ಬೇಕು ಅಂತ ಒಂದಿರತ್ತಲ್ಲ ಎಲ್ಲ ಕ್ಷೇತ್ರಗಳಲ್ಲೂ.
ಕರೆಕ್ಟ್.
ಅದು ತಮ್ಮಷ್ಟಕ್ಕೆ ಅವನನ್ನು ಒಂದು ಇವನನ್ನಾಗಿ ಪ್ರತಿಸ್ಪರ್ಧಿಯಾಗಿ ಇವ್ರು ಅಂದ್ಕೊಂಡು ಬೆಳೀತಾ ಇರ್ತಾರಲ್ಲ, ಹಾಗೆ ಈ ಶ್ರುತಾಯು ಅಚ್ಯುತಾಯು ಇಬ್ಬರಿಗೂ ಏನು ಅಂತ ಅಂದರೆ ಅರ್ಜುನನನ್ನು ಸೋಲಿಸಬೇಕು, ಅರ್ಜುನನನ್ನು ಕೊಲ್ಲಬೇಕು ಅನ್ನೋ ತರಹದ ಒಂದು ಆಸಕ್ತಿ ಮೊದಲಿಂದ ಇರುತ್ತೆ. ಇಬ್ಬರೂ ಬಂದು ಒಬ್ಬ ಎಡಗಡೆಯಿಂದ ಒಬ್ಬ ಬಲಗಡೆಯಿಂದ ಅರ್ಜುನನ ಮೇಲೆ ದಾಳಿ ಆರಂಭ ಮಾಡ್ತಾರೆ.
ಓಕೆ.
ಅದನ್ನು ಹೇಳ್ತಾನೆ ಸಂಜಯ, ತ್ವರಾಯುಕ್ತವು ಮಹಾರಾಜ ಅಂತ. ಬಹಳ ಅವರಿಗೆ ಗಡಿಬಿಡಿ ಇತ್ತಂತೆ, ಅರ್ಜೆಂಟ್. ಏನು ಅಂತ ಅಂದರೆ ಪ್ರಾರ್ಥಯಾನೋ ಮಹದ್ಯಶಃ ಅಂತ. ಅರ್ಜುನನನ್ನ ಕೊಂದು ಭಾರೀ ದೊಡ್ಡ ಹೆಸರು ತಗೊಂಡ್ಬಿಡ್ಬೇಕು ಅಂತ ಅದರಲ್ಲೊಂದು ಭಾಳ ತ್ವರೆ ಇತ್ತಂತೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸಿಕ್ಕಿದಾನಲ್ಲ ಅರ್ಜುನ ಅಂತ ಭಾಳ ತ್ವರೆಯಿಂದ ಯುದ್ಧ ಮಾಡ್ತಾರೆ.
ಓಕೆ.
ಶ್ರುತಾಯು ತೋಮರ ಅನ್ನುವ ಒಂದು ಆಯುಧವನ್ನು ಬೀಸಿ ಎಸಿತಾನೆ. ಬಹಳ ಚೂಪಾಗಿದ್ದಿದ್ದು ಅದು ಬಂದು ಹೊಕ್ಕತ್ತೆ ಅರ್ಜುನನಿಗೆ. ಅದು ಹೊಕ್ಕು ಅವನಿಗೆ ಹೇಗಾಗತ್ತೆ ಅಂದರೆ ಅವನಿಗೆ ಎಚ್ಚರ ತಪ್ಪದಾಗ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಹಾಗೆ ಕೃಷ್ಣನಿಗೂ ಭ್ರಮೆ ಬರೋ ಥರ ಮಾಡಿಬಿಡ್ತಾರೆ ಅವರು. ಶ್ರುತಾಯು ಇದನ್ನು ಮಾಡ್ತಾ ಇದ್ದಾಗ ಅಚ್ಯುತಾಯು ಒಂದು ಶೂಲವನ್ನು ಅರ್ಜುನನಿಗೆ ಎಸಿತಾನೆ ಜೋರಾಗಿ. ಅದು ಬಂದು ಹೊಕ್ಕತ್ತೆ ಅರ್ಜುನನಿಗೆ. ಅರ್ಜುನ ಎಚ್ಚರ ತಪ್ಪಿ ಧ್ವಜದ ದಂಡವನ್ನು ಇಟ್ಟುಕೊಂಡು ನಿಂತ್ಕೋಬೇಕಾಗತ್ತೆ. ಅಂದರೆ ಮೂರ್ಛೆ ಹೋಗ್ತಾನೆ ಅವನು ಅರ್ಜುನ.
ಹ್ಞೂ
ಸಿಂಹನಾದ ಆಗತ್ತೆ ಆ ಕಡೆಯಲ್ಲಿ.
ಹ್ಞೂ
ಅರ್ಜುನ ಸತ್ತ ಅಂತಲೇ, ಅರ್ಜುನ ಸತ್ತ ಅರ್ಜುನನನ್ನು ಶ್ರುತಾಯು ಅಚ್ಯುತಾಯು ಕೊಂದ್ರು ಅಂತಲೇ ಕೌರವ ಸೈನ್ಯದಲ್ಲಿ ಇದಾಗ್ಬಿಡತ್ತೆ. ಕೃಷ್ಣ ಬಹಳ ಕಷ್ಟಪಟ್ಟು ಇವನನ್ನ ಎಚ್ಚರಗೊಳಿಸ್ತಾನೆ ಅರ್ಜುನನ್ನ. ನಿಧಾನವಾಗಿ ಮಾತಾಡಿಸ್ತಾ ಮಾತಾಡಿಸ್ತಾ, ಎಚ್ಚರ ತಪ್ಪಿದೆಯಲ್ಲ ತಟ್ಟಿ ಮಾತಾಡಿಸಿ ಆ ಥರ.
ಓಕೆ. ಹ್ಞೂ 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 ಹ್ಞೂ
ಆದರೆ ಅವರು ನಿಲ್ಸಿರೋದೇ ಇಲ್ಲ ಇಷ್ಟಾದ್ರೂ. ಇವರ ಇಡೀ ರಥದ ಮೇಲೆ ಬಾಣಪ್ರಯೋಗವನ್ನು ನಿರಂತರವಾಗಿ ಮಾಡ್ತಲೇ ಇದ್ದು ಬಿಡ್ತಾರೆ ಅವರು. ಇವರಿಬ್ಬರ ರಥವೇ ಕಾಣಿಸ್ಲಿಲ್ಲ, ಸುತ್ತ ಬಾಣ ಮಾತ್ರ ತುಂಬಿಕೊಂಡಿತ್ತು ಅಂತ ಹೇಳ್ತಾನೆ ಸಂಜಯ. ಒಂದು ಅದ್ಭುತವೇ ಆಗೋಯ್ತು ಅಂತ. ಅಂತಹ ಇಬ್ಬರು ಬಂದು ಕೃಷ್ಣಾರ್ಜುನರನ್ನೇ ಹೇಗೆ ಮಾಡಿದ್ರಲ್ಲ ಅಂತ. ನಿಧಾನವಾಗಿ ಅರ್ಜುನನಿಗೆ ಎಚ್ಚರ ಆಗತ್ತೆ.
ಓಕೆ.
ಅದನ್ನು ಹೇಳುತ್ತಾನೆ ಅವರು, ಪ್ರೇತರಾಜಪುರಂ ಪ್ರಾಪ್ಯ ಪುನಃ ಪ್ರತ್ಯಾಗತೋ ಯಥ ಅಂತ. ಅಂದರೆ ಒಂದ್ಸಲ ಯಮಲೋಕಕ್ಕೆ ಹೋಗಿ ವಾಪಸ್ ಬಂದಂಗಾಗಿತ್ತು ಅರ್ಜುನನ ಪರಿಸ್ಥಿತಿ ಅಂತ, ಸಾವಿನ ಕದತಟ್ಟಿ ಬಂದಂತಾಗಿತ್ತು ಅಂತ. ಕಣ್ಣು ಬಿಟ್ಟರೆ ನೋಡಿದ್ರೆ ಎದುರಿಗೆ ಇದು ಬಾಣಗಳ ಇದು ತುಂಬಿಕೊಂಡಿದೆಯಲ್ಲ, ಅವನು ಇಂದ್ರಾಸ್ತ್ರ ಪ್ರಯೋಗ ಮಾಡ್ತಾನೆ ಅರ್ಜುನ.
ಹ್ಞೂ ಹ್ಞೂ
ಅದು ಎಲ್ಲ ಆ ಸುತ್ತ ಇದ್ದ ಎಲ್ಲ ಬಾಣಗಳನ್ನು ನಾಶ ಮಾಡುತ್ತೆ. ಇದರಲ್ಲೇ ಹೀಗೆ ಯುದ್ಧ ಮುಂದುವರಿತಾ ಇದ್ದ ಹಾಗೇನೆ ಅರ್ಜುನ ಶ್ರುತಾಯುವನ್ನು ಕೊಂದು ಬಿಡ್ತಾನೆ, ಶ್ರುತಾಯುವನ್ನು ಕೊಂದು ಬಿಡ್ತಾನೆ.
ಸಮರಸ್ತಾರ. ಓಕೆ. ಹ್ಞೂ ಹ್ಞೂ
ಈಗ ಅಚ್ಯುತಾಯು ಜೋರಾಗಿ ಯುದ್ಧವನ್ನು ಆರಂಭ ಮಾಡ್ತಾನೆ.
ಹ್ಞೂ ಹ್ಞೂ
ಅಂದರೆ ಸಿಟ್ಟಿನಿಂದ ಅವನನ್ನು ಕೊಲ್ತಾನೆ. ಇಬ್ಬರು ಸಾಯ್ತಾರೆ. ಇದಕ್ಕೆ ಅಯುತಾಯು ಮತ್ತು ದೀರ್ಘಾಯು ಅಂತ ಅವರಿಬ್ಬರ ಮಕ್ಕಳು, ಶ್ರುತಾಯು ಅಚ್ಯುತಾಯು ಮಕ್ಕಳು, ಅಯುತಾಯು ಮತ್ತು ದೀರ್ಘಾಯು.
ಓಹೋ ಹ್ಞೂ
ಅವರಿಬ್ಬರು ಸಿಟ್ಟಿನಿಂದ ಅರ್ಜುನನ ಎದುರಿಗೆ ಬರ್ತಾರೆ. ಒಂದು ನಿಮಿಷದಲ್ಲೇ ಅವರಿಬ್ಬರು ಸಾಯ್ತಾರೆ.
ಓ
ಅವರಿಗೇನು ಮಾಡೋದಕ್ಕಾಗೋದಿಲ್ಲ, ಸಾಯ್ತಾರೆ. ಹಾಗಾಗಿ ಅರ್ಜುನನನ್ನು ತಡೆಯುವ ಪ್ರಯತ್ನಗಳು ಹೀಗೆ ಆಗ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಕೃತವರ್ಮನನ್ನು ಕೊಲ್ಲೋದಕ್ಕೆ ಸಾಧ್ಯ ಇತ್ತು, ಅರ್ಜುನ ಕೊಲ್ಲಲಿಲ್ಲ. ಆದರೆ ಶ್ರುತಾಯುಧ ಬಂದಾಗ, ಶ್ರುತಾಯು ಬಂದಾಗ, ಅಚ್ಯುತಾಯು ಬಂದಾಗ, ಅಯುತಾಯು ಬಂದಾಗ, ದೃಢಾಯು ಬಂದಾಗ ಅರ್ಜುನ ಕೊಲ್ತಾ ಹೋದ ಅಂತ. ಸಂಬಂಧಿಕರು ಅಂತಂದಾಗ ಅರ್ಜುನ ನೋಡೋದು ಬೇರೆನೆ ಅಂತ, ತನ್ನವರು ಅಂತಂದಾಗ ಅಂತ. ಕೃತವರ್ಮನನ್ನು ಅವನೇ ಮಹಾಶೂರ ಅವ್ರ ಕಡೆ ಇದ್ದವರಲ್ಲಿ, ಈಗ ಅವನನ್ನು ಕೊಂದ್ರೆ ದೊಡ್ಡ ಲಾಭ ಅಲ್ಲ, ಆದರೆ ಆ ಲಾಭ ಪಡ್ಕೊಳ್ಳೋದಿಲ್ಲ.
ಹ್ಞೂ
ದುರ್ಯೋಧನ ಈಗ ಅಂಗಸೈನ್ಯಕ್ಕೆ ಸೂಚನೆ ಕೊಡ್ತಾನೆ ಮುನ್ನುಗ್ಗೋದಕ್ಕೆ. ಅಂಗಸೈನ್ಯದ ಹಸ್ತಿ ಸೈನ್ಯ ಅಂದರೆ ಗಜ ಸೈನ್ಯ ಮುನ್ನುಗ್ಗುತ್ತೆ.
ಹ್ಞೂ ಹ್ಞೂ
ಅಲ್ಲೊಂದು ಮಹಾ ಯುದ್ಧವೇ ನಡೆಯುತ್ತೆ, ಮತ್ತಷ್ಟು ಸಾವು ನೋವುಗಳಾಗುತ್ತವೆ.
ಓಕೆ
ಆಗ ಅಂಗಸೈನ್ಯದ ಜೊತೆಗೆ ಮ್ಲೇಚ್ಛ ಸೈನ್ಯ ದಾಳಿ ಮಾಡುತ್ತೆ. ಗಜಪೃಷ್ಠಗತ ಮ್ಲೇಚ್ಛಾಹ ನಾನಾ ವಿಕೃತ ದರ್ಶನ ಅಂತ ಆನೆ ಮೇಲೆ ಇರ್ತಾರೆ ಅವರು. ಆನೆ ಮೇಲೆ ಕುಳಿತು ಮ್ಲೇಚ್ಛ ಸೈನ್ಯ ನಾನಾ ವಿಕೃತ ದರ್ಶನ ಅಂತ ಚಿತ್ರವಿಚಿತ್ರವಾಗಿರ್ತಾರೆ, ಬಹಳ ಭಯಂಕರವಾಗಿರ್ತಾರೆ, ಕ್ರೂರವಾಗಿ. ನಾನಾ ವೇಷಧರಾಹ ಅಂತ, ಒಂದೇ ತರಹದ ವೇಷಭೂಷಣವೂ ಅಲ್ಲ, ವಿಚಿತ್ರ ವಿಚಿತ್ರವಾದ ವೇಷಗಳವರದ್ದು. ನಾನಾ ಶಸ್ತ್ರೋಗ ಸಂವೃತ ಅಂತ, ಅಸಂಖ್ಯವಾದ ಶಸ್ತ್ರಗಳವರ ಹತ್ರ, ಒಂದೆರಡು ಅಂತ ಅಲ್ಲ ಅಂತ.
ಓಕೆ ಓಕೆ
ಅವರು ಯುದ್ಧ ಮಾಡ್ತಾರೆ. ಮ್ಲೇಚ್ಛ ಸೈನ್ಯವೇ ಅರ್ಜುನನ ಜೊತೆಗೆ ಯುದ್ಧ ಮಾಡುತ್ತೆ.
ಮ್ಲೇಚ್ಛರು ಅಂದರೆ ಯವನರು, ಮ್ಲೇಚ್ಛರು ಅಂದರೆ
ಯವನರು ಮ್ಲೇಚ್ಛರು ಅಲ್ಲಿಯವರು, ಬಾಹ್ಲಿಕದಿಂದ ಆ ಕಡೆಯವರು, ಬೇರೆ ದೇಶದವರು.
ಓಕೆ, ಬೇರೆ ದೇಶದವರು. ಬೇರೆ ದೇಶ ಅಂತಂದ್ರೆ ದೇಶಗಳ ಕಲ್ಪನೆ ಅಂತ
ಇತ್ತು. ಅಂದರೆ ನಾವು ಈಗಿನ ಥರ ಅಲ್ಲ, ಈಗ ಭಾರತ ಒಂದು ದೇಶ ಹೀಗೆ ನೋಡೋ ಥರ ಅಲ್ವಲ್ಲ. ಈಗ ಭಾರತದಲ್ಲೇ ಎಷ್ಟೋ ದೇಶಗಳು ಅಂತ ಹೇಳ್ತಾ ಇದ್ರು. ಭರತ ಖಂಡ ಅಂತ ಇದನ್ನು ಕರೀತಾ ಇದ್ರು, ಭರತ ವರ್ಷ ಅಂತ, ಭರತ ಖಂಡ, ಭರತ ವರ್ಷ ಅಂತ.
ಹಾಂ, ಭರತ ಖಂಡ ಅಂತ ಕರೀತಿದ್ರು. ಅದ್ರಲ್ಲಿ ಬರುವಂಥ ದೇಶಗಳೆಲ್ಲ. ಹಾಂ ಹ್ಞೂ
ಅದೆಲ್ಲ ಒಂದು ಅನ್ನೋ ಥರ ಇತ್ತು. ಅಲ್ಲಿವರೆಗೆ ವಿಸ್ತರಿಸಿತ್ತು ಅದು ಮ್ಲೇಚ್ಛ ದೇಶದವರೆಗೂ, ಅಂದರೆ ಬಾಹ್ಲಿಕದವರೆಗೂ ಇಲ್ಲಿಗಿತ್ತು.
ಹ್ಞೂ ಹ್ಞೂ
ಅಂದರೆ ಈಗ ಪರ್ಷಿಯಾ ಇರಾನ್ವರೆಗೂ ಇದಕ್ಕೆ ಸೇರಿತ್ತು. ಅದರ ಅನಂತರದವರಾಗಿ ಬರ್ತಾರೆ ಯವನರು ಮ್ಲೇಚ್ಛರು ಎಲ್ಲ ಅಂತ. ಬೇರೆ ಕಡೆಗೂ ಇದ್ರು, ಈ ಕಡೆನಲ್ಲೂ ಇದ್ರು, ಪೂರ್ವ ಸಮುದ್ರದ ಕಡೆಯಲ್ಲೂ ಮ್ಲೇಚ್ಛರು ಭೀಮ ಒಂದ್ಸಲ ಯುದ್ಧಕ್ಕೆ ಹೋದಾಗ ಸಿಗ್ತಾರೆ ಅವರು, ಅಲ್ಲೂ ಇದ್ರು ಅವರು.
ಓಕೆ ಓಕೆ
ಇದರ ಜೊತೆಗೆ ಯವನರು ಬರ್ತಾರೆ ಯುದ್ಧಕ್ಕೆ ಅರ್ಜುನ ಜೊತೆಗೆ, ಮ್ಲೇಚ್ಛರ ಜೊತೆಗೆ.
ಹ್ಞೂ ಹ್ಞೂ
ಭಯಂಕರವಾದ ಕಣ್ಣುಗಳಿತ್ತು ಅಂತ ಹೇಳ್ತಾರೆ ಅವರನ್ನು. ಸುಘೋರಾಹ ಘೋರಚಕ್ಷುಷಾಹ ಅಂತ, ಬಹಳ ಕ್ರೂರ ಕರ್ಮಿಗಳು, ಕ್ರೂರವಾಗಿ ಕೆಲಸ ಮಾಡೋರು, ಮತ್ತು ಭಯಂಕರವಾದ ಕಣ್ಣುಗಳು ಅವರದ್ದು. ಮತ್ತು ಅಸುರ ಮಾಯೆ ಗೊತ್ತಿತ್ತು ಅವರಿಗೆ ಅಂತ, ಯವನರಿಗೆ ಮಾಯಾಯುದ್ಧ ಗೊತ್ತಿತ್ತು ಅಂತ, ರಾಕ್ಷಸರ ಮಾಯಾವಿದ್ಯೆಯಲ್ಲ ಅದು ಗೊತ್ತಿತ್ತು ಅಂತ.
ಓಕೆ
ಆಮೇಲೆ ಪಾರದರು ಮತ್ತು ಶಕರು ಅವರು ಇದ್ರು ಅಂತ. ಶಕರು ಅಲ್ಲಿಂದಲೇ ಆ ಕಡೆಯಿಂದಲೇ ಬಂದವರಲ್ವ ಶಕರು ಅಂತ. ಆಮೇಲೆ ಪಾರದರು ಅಂದರು ಆ ಕಡೆಯವರನ್ನೇ, ಪರ್ಷಿಯಾ ಇತ್ಯಾದಿಗಳಿದೆಯಲ್ಲ ಆ ಕಡೆಯ ಸೈನ್ಯದವರು ಬಂದಿದ್ರು ಅಂತ. ಇಲ್ಲಿ ಹೇಳುವಾಗ ಮ್ಲೇಚ್ಛರ ಕುಳಿತು ಗೋಯೋನಿ ಪ್ರಭವ ಮ್ಲೇಚ್ಛ ಅಂತ ಹೇಳ್ತಾರೆ. ಗೋವಿನಿಂದ ಹುಟ್ಟಿ ಬಂದವರು ಮ್ಲೇಚ್ಛರು ಅಂತ. ವಸಿಷ್ಠ ವಿಶ್ವಾಮಿತ್ರರಿಗೊಂದು ಯುದ್ಧ ಆಗತ್ತೆ. ಅಂದ್ರೆ ವಸಿಷ್ಠ ವಿಶ್ವಾಮಿತ್ರರಿಗೆಲ್ಲ ವಸಿಷ್ಠರ ಮೇಲೆ ವಿಶ್ವಾಮಿತ್ರ ದಾಳಿ ಮಾಡ್ತಾರೆ. ಆಗ ವಸಿಷ್ಠರ ಧೇನುವಿಗಾಗಿ ನಡೆಯುತ್ತೆ, ಗೋವಿಗಾಗಿ, ನಂದಿನಿ ಗೋವಿಗಾಗಿ. ಆಗ ಅವಳ ರಕ್ಷಣೆಗಾಗಿ ಅವಳಿಂದ ಒಂದಿಷ್ಟು ಹುಟ್ಟು ಬರ್ತಾರೆ. ಆಗ ಒಂದು ಮ್ಲೇಚ್ಛ ಸೈನ್ಯ ಹುಟ್ಟು ಬರುತ್ತೆ ಅಂತ ಬರುತ್ತೆ. ಅವಳಿಂದ ಹುಟ್ಟಿ ಬಂದಿದ್ದು ವಿಶ್ವಾಮಿತ್ರನನ್ನು ಎದುರಿಸೋದಕ್ಕೆ ಅಂತ.
ಓಕೆ ಓಕೆ
ಹಾಗಾಗಿ ಮ್ಲೇಚ್ಛರು ಗೋವಿನಿಂದ ಹುಟ್ಟಿ ಬಂದವರು ಅಂತ. ಕಾಲಕಲ್ಪಾಹ ಅಂತ ಕರೀತಾರೆ, ಬಹಳ ಅಸಾಮಾನ್ಯ ವೀರರು ಅಂತವರು. ಅಂದರೆ ಯಮನಂತವರು ಅಂತ, ಅಂದ್ರೆ ಒಬ್ಬ ಯಾರೋ ಅಂತಲ್ಲ, ಎಲ್ಲರೂ ಆ ಥರದವರು ಅಂತ. ದರದರು, ಪುಂಡ್ರರು, ಬಾಹ್ಲಿಕರು ಎಲ್ಲ ಸೈನ್ಯಗಳು ಇವನ ಜೊತೆಗೆ ಯುದ್ಧ ಮಾಡುತ್ತೆ.
ಓಕೆ.
ಅದೆಷ್ಟೋ ಲಕ್ಷ ಲಕ್ಷ ಸೈನ್ಯದಲ್ಲಿ ಅಂತ. ಬೇರೆ ಬೇರೆ ಥರ ಇದ್ರು ಅಂತ. ಮುಂಡಾರ್ಧ ಮುಂಡ ಜಟಿಲಾನ್ ಅಶುಚೀನ್ ಜಟಿಲಾನನಾಮ್ ಅಂತ, ಮ್ಲೇಚ್ಛಾನ್ ಅಂತ. ಹೆಂಗೆಲ್ಲ ಇದ್ರು ಅಂದರೆ ಪೂರ್ಣ ತಲೆ ಬೋಳಿಸಿದವರು ಕೆಲವರು, ಅರ್ಧ ಮುಂಡ ಅಂತ ಕರೀತಾರೆ, ಅಂದರೆ ಅರ್ಧ ಕೂದಲು ತೆಗೆಸಿದವರು, ಅರ್ಧ ಇದು ಅಂತ. ಆಮೇಲೆ ಪೂರ್ಣ ತಲೆಯನ್ನ ಬೋಳಿಸಿ ಗಡ್ಡ ಮಾತ್ರ ಇದ್ದವರು ಅಂತ. ಜಟಿಲಾನನಾಮ್ ಅಂತ ಅಂದರೆ ತಲೆಯಲ್ಲಿ ಕೂದಲಿರಲಿಲ್ಲ, ಗಡ್ಡ ಮೀಸೆಗಳಿದ್ವು ಅಂತ. ಹಾಗೆಲ್ಲ ಇದ್ರು ಮ್ಲೇಚ್ಛರು ಅಂತ. ಅವರನ್ನೆಲ್ಲ ಅಸ್ತ್ರದಿಂದ ಸಂಹಾರ ಮಾಡೋದು, ಅಸ್ತ್ರ ಮಾಯ ಅಂತ ಹೇಳ್ತಾನೆ. ಯಾಕೆಂದ್ರೆ ಅವ್ರಿಗೆ ರಾಕ್ಷಸ ಮಾಯೆ ಇತ್ತಲ್ಲ, ಹಾಗಾಗಿ ಇವನು ಅಸ್ತ್ರವನ್ನೇ ಪ್ರಯೋಗ ಮಾಡಬೇಕಾಗಿತ್ತು, ಶಸ್ತ್ರ ಅಲ್ಲ ಅಂತ. ಇಷ್ಟಾಗ್ತಾ ಇದ್ದಾಗೆ ಅಂಬಷ್ಟದ ದೊರೆ ಶ್ರುತಾಯು ಅಂತ ಬರ್ತಾನೆ. ಹಿಂದೊಬ್ಬ ಶ್ರುತಾಯು ಸತ್ತಿದ್ದಾನೆ, ಅವನು ಬೇರೆ.
ಹೌದು.
ಅಂಬಷ್ಟದ ದೊರೆ ಒಬ್ಬ ಶ್ರುತಾಯು ಅಂತ ಅವನು ಬರ್ತಾನೆ ಅರ್ಜುನನ ಎದುರಿಸೋದಕ್ಕೆ.
ಓಕೆ.
ಅವನ ಧನಸ್ಸನ್ನು ಅರ್ಜುನ ತುಂಡರಿಸ್ತಾನೆ.
ಹ್ಞೂ ಹ್ಞೂ
ಅವನಾಗ ಗದೆಯನ್ನು ಹಿಡಿದು ಬಂದು ಕೃಷ್ಣನಿಗೆ ಹೊಡಿತಾನೆ.
ಹ್ಞೂ ಹ್ಞೂ
ಇದರಿಂದ ಬಂದು ಅರ್ಜುನ ಕೃಷ್ಣನಿಗೆ ಗದೆಯಿಂದ ಹೊಡೆದಿದ್ದು ಅರ್ಜುನನಿಗೆ ಬಹಳ ಸಿಟ್ಟು ತರಿಸುತ್ತೆ.
ಹ್ಞೂ ಹ್ಞೂ
ಆ ಗದೆಯನ್ನು ತುಂಡು ತುಂಡು ಮಾಡ್ತಾನೆ ಒಂದು ಇದರಿಂದ, ಒಂದು ಬಾಣದಿಂದ.
ಓಕೆ.
ಇನ್ನೊಂದು ಬಾಣದಿಂದ ಅದೇ ಕ್ಷಣದಲ್ಲೇ ಶ್ರುತಾಯುವನ್ನು ಕೊಲ್ತಾನೆ, ಅಂಬಷ್ಟದ ದೊರೆಯನ್ನು ಕೊಲ್ತಾನೆ. ಹೀಗೆ ಅರ್ಜುನ ಜಯದ್ರಥನನ್ನ ಗುರಿ ಇಟ್ಟುಕೊಂಡು ದ್ರೋಣರ ಸೈನ್ಯವನ್ನು ದಾಟಿ, ಭೋಜ ಸೈನ್ಯವನ್ನು ದಾಟಿ, ಭೋಜ ಸೈನ್ಯ ಅಂದರೆ ಕೃತವರ್ಮನ ಯಾದವ ಸೈನ್ಯವನ್ನು ದಾಟಿ, ಕಾಂಬೋಜನ ಮಗ ಸುದಕ್ಷಿಣನನ್ನು ಕೊಂದು, ಕಾಂಬೋಜದ ದೊರೆಯ ಸುದಕ್ಷಿಣನನ್ನು ಕೊಂದು, ಶ್ರುತಾಯುಧನನ್ನು ಕೊಂದು, ಅಚ್ಯುತಾಯು, ಶ್ರುತಾಯು ಇವರನ್ನೆಲ್ಲ ಕೊಂದು ಮುಂದುವರಿತಾ ಹೋಗ್ತಾನೆ. ಹೀಗೆ ಅರ್ಜುನ ಎದುರಾದವರನ್ನು ಬದಿಗೆ ಸರಿಸ್ತಾ ಅಥವಾ ಸಂಹಾರ ಮಾಡ್ತಾ ಹೋಗ್ತಾ ಇದ್ದದ್ದನ್ನು ನೋಡಿ ಇವನು ದುರ್ಯೋಧನ ದ್ರೋಣರೆಡೆಗೆ ಧಾವಿಸ್ತಾನೆ.
ಸೊ ಅಲ್ಲಿಗೆ ಅರ್ಜುನನ ಪರಾಕ್ರಮ ಮುಂದುವರೆದಿದೆ. ಈಗ ಗುರಿಯತ್ತ ಸಾಗಿದ್ದಾನೆ. ಮುಂದಿನ ಭಾಗದಲ್ಲಿ ಇನ್ನೂ ಏನು ಬೆಳವಣಿಗೆ ನಡೆಯುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಈ ಎಲ್ಲವನ್ನ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So 14ನೇ ದಿನದ ಯುದ್ಧದ ಮಧ್ಯದಲ್ಲಿದ್ದೀವಿ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಮತ್ತು ಶೇರ್ ಮಾಡಿ. ನೋಡ್ತಾರೆ ಗೌರೀಶ್ ಸ್ಟುಡಿಯೋ, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.